ಸಿಎಂ ಸಿದ್ದರಾಮಯ್ಯನವರು ಇವತ್ತು ದಾಖಲೆಯ ಹದಿನಾರನೇ ಬಜೆಟ್ ಮಂಡನೆ ಮಾಡಿದ್ದಾರೆ. ಈ ದಾಖಲೆ ಬಜೆಟ್ ಬಗ್ಗೆ basanagoudapatilyatnal ಅವರು ಏನ್ ಹೇಳ್ತಾರೆ ಅಂತ ಕೇಳೋಣ. ಸರ್, ಪ್ರಮುಖವಾಗಿ ಇವತ್ತು ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ ಹದಿನಾರನೇ ಬಜೆಟ್ ಮಂಡನೆ ಮಾಡ್ತಾ ಇದ್ದಾರೆ, ಜೊತೆಗೆ ಕಾಂಗ್ರೆಸ್ ನಾಯಕರು ದಾಖಲೆ ಬಜೆಟ್ ಅಂತ ಹೇಳ್ತಿದ್ದಾರೆ. ಈ ದಾಖಲೆ ಬಜೆಟ್ ಬಗ್ಗೆ ಏನ್ ಹೇಳ್ತೀರಿ?
ಏನು ದಾಖಲೆ ಐತ್ರಿ? ಬರೀ ಮುಸ್ಲಿಮ್ರಿಗೆ ಐತಿ. ನೋ ಬುಕ್ಕ ತೆಗೆದು ನೋಡಿದ್ರೆ ಬರೇ ಮುಸ್ಲಿಮ್ರಿಗೆ ಮಹಿಳೆಯರಿಗೆ ಆತ್ಮರಕ್ಷಣೆಗಾಗಿ ಟ್ರೈನಿಂಗ್ ಕೊಡ್ತೀನಿ, ಮ ಇದು ವಕಫ ಆಸ್ತಿಗಳ ರಕ್ಷಣೆಗೆ ಒಂದೂರ ಐವತ್ತು ಕೋಟಿ ರೂಪಾಯಿ ಕೊಡ್ತೀನಿ, ಮೊರಾರ್ಜಿ ದೇಸಾಯಿ ಸಾಲಿ ತೆಗಿತೀನಿ, ಅಲ್ಲಿಂದ ಅದು ಯಾವುದದು ಸ ಅವರ ಮೈನಾರಿಟಿ ಸ್ಕೂಲ್ ತೆಗಿತೀನಿ. ಇದನ್ನು ಬಿಟ್ಟರೆ ಈ ಒಂದು ಬಜೆಟ್ನಲ್ಲಿ ಸರ್ವ ಜನಾಂಗದ ಶಾಂತಿಯ ತೋಟತೆಯನ್ನು ಕತಿ ಹೊಡಿತಿದ್ರು, ಅದು ಯಾವುದಿಲ್ಲ, ಬರೀ ಮುಸ್ಲಿಂ ಜನಾಂಗದ ಅಭಿವೃದ್ಧಿಯ ಒಂದು ಬಜೆಟ್ ಇದಾಗೈತಿ.
ಬಜೆಟ್ ಆರಂಭದಲ್ಲಿ ಹೇಳಿದಾರೆ ಸಿಎಂ ಅವರು ಸಮ ಸಮಾಜದ ಬಜೆಟ್ ಅಂತ ಹೇಳಿದ್ದಾರೆ.
ಏನು ಸಮ ಸಮಾರ ಕೃಷ್ಣ ಕೆಟ್ ಕೊಟ್ಟಾರ್ರಿ, ಒಂದು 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 ದುಡ್ಡನ್ನು ಪ್ರಾವಧಾನ ಮಾಡಿಲ್ಲ. ಆ ರೈತರಿಗೆ ಒಂದೇ ಪದರಲ್ಲಿ ಪರಿಹಾರ ಕೊಡ್ತೀನಿ ಅಂದಾರೆ, ಕೊಟ್ಟಿಲ್ಲ. ಎಷ್ಟು ಕೊಡ್ತೀನಿ ರೈತರಿಗೆ, ಒಂದು ಎಕರೆಗೆ ಎಷ್ಟು ಕೊಡ್ತೀನಿ ಅನ್ನೋಂಥ ಭೂ ಪರಿಹಾರದ ಬಗ್ಗೆ ಉಲ್ಲೇಖ ಮಾಡಿಲ್ಲ. ಅಲ್ಲಿಂದ ಕೃಷ್ಣ ಯೋಜನೆಗಳಿಗೆ ಎಷ್ಟು ಹಣ ಇಟ್ಟಿನ ಅನ್ನುವಂಥದ್ದು ಅದರಲ್ಲಿ ಉಲ್ಲೇಖ ಮಾಡಿಲ್ಲ. ಈಗ ಒಂದೂವರೆ ಎರಡು ಲಕ್ಷ ಕೋಟಿ ರೂಪಾಯಿ ಒಂದು ಪ್ರಾಜೆಕ್ಟ್ ಕರ್ನಾಟಕದ್ದು ಸಿಕ್ಸ್ಟಿ ಪರ್ಸೆಂಟ್ ಇರಿಗೇಷನ್ ಆಗುವಂಥ ಕೃಷ್ಣಾ ಮೇಲ್ದಂಡೆ ಯೋಜನೆ ನೀವು ರೊಕ್ಕ ಹಣ ಇಟ್ಟಿಟ್ಟಿರಿ ಅನ್ನೋದಕ್ಕೆ ಎಲ್ಲಿ ಹೇಳಿಲ್ಲ. ಅದೇ ಮುಸ್ಲಿಮ್ರದ್ದು ಬಂದರೆ ಎಲ್ಲದಕ್ಕೂ ಅಂಕಿ ಹಾಕಿದ್ದಾರೆ. ಅಲ್ಲಿಂದ ಐದು ಸಾವಿರ ಕೋಟಿ ರೂಪಾಯಿ ಕಲ್ಯಾಣ ಕರ್ನಾಟಕದ್ದು ಡೆವಲಪ್ಮೆಂಟ್ಗಿದೆ. ಅದೇ ಬಯಲುಸೀಮೆ, ಮಲೆನಾಡು, ಕರಾವಳಿ ಕೂಡಿ ಎಂಬತ್ಮೂರು ಕೋಟಿ. ಅಂದ್ರೆ ಏನು ಮುಂಬೈ ಕರ್ನಾಟಕದವರು, ಚಿತ್ರದುರ್ಗ ಭಾಗದವರು, ಕೋಲಾರ ಜಿಲ್ಲೆದವರು, ನಾವು ಎಲ್ಲಿ ಚಾಮರಾಜನಗರದವರು, ಇವ್ರಿಗೆ ಕೇವಲ ಎಂಬತ್ಮೂರು ಕೋಟಿ. ಕಲ್ಯಾಣ ಕರ್ನಾಟಕದಾಗ ಅದನ್ನು ಅವ್ರಿಗೆ ಕೊಟ್ಟಂಥದ್ದನ್ನು ಇಲ್ಲಿ ಕೆ ಕೆ I D ಬಿದಿಂದ ಅದನ್ನು ಮಾಡ್ತೇನೆ. ಸೇಡಮದಲ್ಲಿ ನಾನು I T I college upgrade ಮಾಡ್ತೇನೆ, ಏಳ್ನೂರ ಐವತ್ತು ಹಾಸಿಗೆಗಳನ್ನಂತ ಕಲಬುರಗಿಯಲ್ಲಿ ಹಾಸ್ಪಿಟಲ್ ಮಾಡ್ತೇನೆ. ನೀವು ಕೊಟ್ಟಿರಿ ಐದು ಸಾವಿರ ಕೋಟಿ, ಯಾರಿಗೆ ಕೊಟ್ಟಿರಿ? ಆ ಬೋರ್ಡಿಗೆ. ಬೋರ್ಡಿಗೆ ಕೊಟ್ಟ ಮ್ಯಾಗ ನಿಮ್ದೇನು ಅಧಿಕಾರ? ನೀವು ಆ ಬೋರ್ಡ್ ಕೊಟ್ಟ ಮ್ಯಾಗ ಅಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಅದಾರೆ, ಅಲ್ಲಿ ಚೇರ್ಮನ್ರು ಅದಾರೆ, ಅಲ್ಲಿ ಶಾಸಕರು ಯಾವ್ಯಾವ ಅಭಿವೃದ್ಧಿ ತಗೋಬೇಕು ಅಂತ ತಗೋತಾರೆ.
ಸರ್, ಪ್ರವರ್ಗ ಟೂ ಬಿಗೆ ಫೋರ್ ಪರ್ಸೆಂಟ್ ಗುತ್ತಿಗೆ ಮೀಸಲಾತಿ ಘೋಷಣೆ ಮಾಡಿದ್ದಾರೆ. ಆ ಮೂಲಕ ಮುಸ್ಲಿಮರಿಗೆ ಫೋರ್ ಪರ್ಸೆಂಟ್ ಮೀಸಲಾತಿ ಅಂತ ಕೊಡಬೇಕು ಅಂತ ತೀರ್ಮಾನ ಆಗಿತ್ತು, ಅದನ್ನ ಬಜೆಟ್ ನಲ್ಲಿ ಘೋಷಣೆ ಮಾಡಿದ್ದಾರೆ. ಇದಕ್ಕೆ ನೀವು ಬಹಳಷ್ಟು ಒಂದು ತೀವ್ರವಾಗಿ ವಿರೋಧವನ್ನ ಮಾಡ್ತಾ ಇದ್ರಿ.
ನೋಡ್ರಿ, ಇದು ಸಂವಿಧಾನ ವಿರೋಧಿ. ಯಾವುದೇ ರೀತಿಯಿಂದ ಮುಸ್ಲಿಂ ಅನ್ನುವಂಥ ಇದ್ರ ಮೇಲೆ ಇವರಿಗೆ ಮೀಸಲಾತಿ ಕೊಡ್ಲಿಕ್ಕೆ ಬರೋದಿಲ್ಲ. ಇದನ್ನು ನಾಳೆ ನಾವು ವಿಧಾನಸಭೆಯಲ್ಲಿಯೂ ಇದನ್ನು ಪ್ರಸ್ತಾಪ ಮಾಡ್ತೀವಿ. ಮುಂದೆ ನಾವು ನ್ಯಾಯಾಲಯದ ಮೊರೆ ಹೋಗ್ತೀವಿ.
ಸರ್, ಪ್ರಮುಖವಾಗಿ ಈಗ ವಿಶ್ವವಿದ್ಯಾಲಯಗಳನ್ನು ಒಂದ್ ಕಡೆ ಮುಚ್ಚತಕ್ಕಂತ ಕೆಲಸಕ್ಕೆ ಸರ್ಕಾರ ಕೈ ಹಾಕಿದೆ, ಮತ್ತೊಂದು ಕಡೆ ಬಾರ್ಗಳಿಗೆ ಹೊಸದಾಗಿ ಲೈಸೆನ್ಸ್ ಕೊಡ್ತಕ್ಕಂಥ ಪ್ರಸ್ತಾಪನೆ ಕೂಡ ಆಗಿದೆ ಸರ್.
ಅದೇ ರೀ, ಅವರಿಗೆ ಹೊಟ್ಟೆ ಸಂಪನ್ಮೂಲ ಇಲ್ಲ.
ಇಡೀ ಈ ಬಜೆಟ್ನಲ್ಲಿ ಒಂದು ಲಕ್ಷ ಹದಿನಾರು ಸಾವಿರ ಕೋಟಿ ರೂಪಾಯಿ ಸಾಲ ಎತ್ತೀವಿ ಅಂತ ಹೇಳಿದ್ದಾರೆ. ಅಂದರೆ ಈಗ ಮತ್ತೆ ಇವು ಎಲ್ಲ ಬಾರ್ಗಳನ್ನು ಹೆಚ್ಚು ಮಾಡಿದ್ರೆ ಅಲ್ಲಿ ಟ್ಯಾಕ್ಸ್ ಕಲೆಕ್ಷನ್ ಮಾಡಿಕೊಂಡು ಅದನ್ನು ಮಾಡಿಕೊಂಡು ಈ ಕಡೆ ಯೂನಿವರ್ಸಿಟಿಗಳನ್ನು ಮುಚ್ಚೋದು, ಒಂದು ಕಡೆ ಬಾರ್ಗಳು ಓಪನ್ ಮಾಡೋದು. ಅಂದರೆ ನಿರುದ್ಯೋಗ ಸಮಸ್ಯೆನ ಹೆಚ್ಚು ಮಾಡೋದೇ ಹೊರತು ಇವರು ಒಟ್ಟಾರೆ ಸರ್ವಾಂಗೀಣ ಅಭಿವೃದ್ಧಿ ಇದರಲ್ಲಿ ಏನೂ ಇಲ್ಲ. ನೀರಾವರಿಗೆ ಆದ್ಯತೆ ಇಲ್ಲ, ಮುಸ್ಲಿಂ ಶಿಕ್ಷಣ ಬಿಟ್ಟರೆ ಮತ್ತೊಂದು ಎಲ್ಲ ಜನಾಂಗಗಳ ಶಿಕ್ಷಣದ ಆದ್ಯತೆ ಇಲ್ಲ, ಹಿಂದುಳಿದ ವರ್ಗದವ್ರಿಗೆ ಯಾವುದೇ ಯೋಜನೆ ಇಲ್ಲ. ಬರೀ ಅವ್ನು ಕುರಿಗೆ ಕುರಿ ಸತ್ರ ಮೂರು ಸಾವಿರ ಇದ್ದಿದ್ರೆ ಐದು ಸಾವಿರ ರೂಪಾಯಿ ಮಾಡಿದೆ ಹೇಳ್ಯಾರ. ಕನಿಷ್ಠ ಒಂದು ಕುರಿ ಹತ್ತು ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಕೆಳಗೆ ಸಿಗುವುದೇ ಇಲ್ಲ. ಅಂದರೆ ಇವರು ಒಂದೇ ಕೋಮಿಗೆ ಇವರು ರಿಸರ್ವ್ ಮಾಡಿ ಇದೊಂದು ಮುಸ್ಲಿಂ ಬಜೆಟ್ ಪಾಕಿಸ್ತಾನ ಬಜೆಟ್ನಂಗೆ.
ಸರ್, ಕೊನೆಯದಾಗಿ ಕೊನೆಯದಾಗಿ ಸಿದ್ದರಾಮಯ್ಯನವರ ಬಜೆಟ್, ಈ ಹದಿನಾರನೇ ಬಜೆಟ್ ಕೊನೆಯ ಬಜೆಟ್ ಆಗುತ್ತಾ?
ಏನ್ ನೋಡ್ಬೇಕ್ರೆ, ಕೊನೆಯದಾಗ್ತದೋ ಈ ಕಾಂಗ್ರೆಸ್ ಪಾರ್ಟಿದ ಕೊನೆ ಆಗ್ತದೋ ಗೊತ್ತಿಲ್ಲ.
ಸರ್, ಒನ್ ವರ್ಡ್ ಅಲ್ಲಿ ಏನ್
ಕೊನೆ ಅಂತ ಆಗೋದೇ ಅದು ಕಾಂಗ್ರೆಸ್ ಅವರಾಗಲಿ ಸಿದ್ದರಾಮಯ್ಯ.
ಸರ್, ಒನ್ ವರ್ಡ್ ಅಲ್ಲಿ ಬಜೆಟ್ ಬಗ್ಗೆ ಏನ್ ಹೇಳ್ತೀರಿ sir? One word one word ಹೇಳಿ ಈ ಬಜೆಟ್ ಬಗ್ಗೆ, ಒನ್ ವರ್ಡ್ ಅಲ್ಲಿ ಬಜೆಟ್ ಬಗ್ಗೆ.
ಇದು ಇದು ಸಾಬರ್ ಬಜೆಟ್, ಜಮೀರ್ ಅಹಮದನ್ ಬಜೆಟ್.
ಸೊ ಇದು ಯತ್ನಾಳ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಸುಧೀರ್ ಜೊತೆ ಆನಂದ್ ಗುಡಿ, ಪವರ್ ಟಿವಿ.